ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ದಾಖಲೆಯ 135 ಸ್ಥಾನವನ್ನು ಪಡೆದು ಅಧಿಕಾರಕ್ಕೆ ಬಂತು. ಕಾಂಗ್ರೆಸ್ ಅಧಿಕಾರಕ್ಕೆ ಏರೋದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಂಚ ಗ್ಯಾರಂಟಿ ಯೋಜನೆಗಳು. ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಕೊಟ್ಟ ಮಾತಿನಂತೆ ಅತ್ಯುತ್ಸಾಹದಿಂದ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದರು. ಸರಾಗವಾಗಿ ಯೋಜನೆ ನಡ್ಕೊಂಡು ಕೂಡ ಹೋಗ್ತಾ ಇತ್ತು. ಫಲಾನುಭವಿಗಳಿಗೆ ಸರಿಯಾದ ರೀತಿಯಲ್ಲಿ ಹಣವೂ ಕೂಡ ಸಿಗೋದಕ್ಕೆ ಶುರುವಾಯಿತು. ಆದರೆ ಈ ಸಂದರ್ಭದಲ್ಲಿ ಒಂದಷ್ಟು ಜನ ಎಚ್ಚರಿಕೆ ಕೊಡ್ತಾ ಇದ್ರು, ಈ ಗ್ಯಾರಂಟಿ ಯೋಜನೆಯನ್ನ ತುಂಬಾ ದಿನಗಳ ಕಾಲ ಮುಂದುವರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಇದು ಚುನಾವಣೆಯ ಸಂದರ್ಭದಲ್ಲಿ ಭರವಸೆ ಕೊಟ್ಟಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ, ರಾಜ್ಯ ಸರ್ಕಾರ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಹೋಗ್ತಾ ಹೋಗ್ತಾ ದಿವಾಳಿಯ ಹಂತಕ್ಕೂ ಕೂಡ ಹೋಗಬಹುದು, ಯಾವುದೇ ಅಭಿವೃದ್ಧಿಗೂ ಕೂಡ ಅವಕಾಶ ಇಲ್ಲದಂತಾಗಬಿಡುತ್ತೆ, ಶಾಸಕರಿಗೆ ಅನುದಾನ ಸಿಗದಂತ ಕಾರಣಕ್ಕಾಗಿ ನಿಮ್ಮ ಪಕ್ಷದ ಶಾಸಕರ ರೊಚ್ಚಿಗೇಳುವಂತ ಪರಿಸ್ಥಿತಿಯೂ ಕೂಡ ನಿರ್ಮಾಣ ಆಗಬಹುದು. ಈ ರೀತಿಯಾಗಿ ಒಂದಷ್ಟು ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ಎಲ್ಲರೂ ಕೂಡ ಕೊಡ್ತಾ ಇದ್ರು. ಆದ್ರೆ Siddaramaiah ಸೇರಿದಂತೆ DK shivakumar ಸೇರಿದಂತೆ ಕಾಂಗ್ರೆಸ್ನ ಪ್ರಮುಖ ನಾಯಕರ ಸಮರ್ಥನೆ ಏನಾಗಿತ್ತು ಅಂದ್ರೆ, ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ 40% ಕಮಿಷನ್ ಹೊಡಿತಾ ಇದ್ರು, ನಾವು ಕಮಿಷನ್ ತಗೊಳ್ಳೋದಿಲ್ಲ, ಈ ಕಾರಣಕ್ಕಾಗಿ ಗ್ಯಾರಂಟಿ ಯೋಜನೆ ಸರಾಗವಾಗಿ ನಡ್ಕೊಂಡು ಹೋಗುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ, ಜೊತೆಗೆ ನಾವು ಬಹಳ ಚೆನ್ನಾಗಿ ಐಡಿಯಾಗಳೆಲ್ಲವೂ ಕೂಡ ಇದೆ, ಆರ್ಥಿಕ ಪರಿಸ್ಥಿತಿನ ಹೇಗೆ ಸರಿದೂಗಿಸಬೇಕು ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ ಅಂತ ಕಾಂಗ್ರೆಸ್ ನಾಯಕರು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಈಗೇನಾಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ 2 ತಿಂಗಳಿಂದ ಸಾಕಷ್ಟು ಮಂದಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ನಿಮ್ಮಲ್ಲಿ ಯಾರಿಗಾದ್ರೂ ಬಂದಿಲ್ಲ ಅಂತಾದ್ರೆ ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ, ಸರಿಯಾಗಿ ಬರ್ತಿದೆ ಅಂದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ನಾವು ಒಂದಷ್ಟು ಕಡೆಯಿಂದ ಮಾಹಿತಿಯನ್ನ ಸಂಗ್ರಹಿಸಿದ ಪ್ರಕಾರವಾಗಿ, ಒಂದು ಈ ಅನ್ನಭಾಗ್ಯ ಯೋಜನೆ ಅಂದ್ರೆ ಅಕ್ಕಿಯ ಬದಲಾಗಿ ಹಣವನ್ನ ಹಾಕ್ತಾ ಇದ್ರಲ್ಲ, ಅದು ಕೂಡ ತುಂಬಾ ಜನರಿಗೆ 2 ತಿಂಗಳಿಂದ ಈ ಲೋಕಸಭಾ ಚುನಾವಣೆಯ ನಂತರ ತಲುಪಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ತಲುಪಿಲ್ಲ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ವಾ? ಗ್ಯಾರಂಟಿ ಯೋಜನೆ ನಿಂತು ಹೋಗಿ ಬಿಡ್ತಾ? ಯಾಕಂದ್ರೆ ತುಂಬಾ ಕಡೆಗಳಲ್ಲಿ ಇದೆಲ್ಲವನ್ನು ಕೂಡ ನೀವು ಗಮನಿಸಿರ್ತೀರಿ, ನಿಮ್ಮಲ್ಲಿ ತುಂಬಾ ಜನ ಗೊಂದಲಕ್ಕೊಳಗಾಗಿರ್ತೀರಿ, ಏನಿದು ಕೊಟ್ಟಂತ ಭರವಸೆಯನ್ನ ಈಡೇರಿಸದೆ ಈ ರೀತಿಯಾಗಿ ಮೋಸ ಮಾಡಿಬಿಟ್ರ, ಈ ರೀತಿಯಾಗಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಹಾಗಾದ್ರೆ ಏನಾಗ್ತಿದೆ ಅಸಲಿ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಯಾರಾದ್ರೂ ಗೊಂದಲಕ್ಕೊಳಗಾಗಿದ್ರೆ ಅಂಥವರಿಗೆ ಈ ವಿಡಿಯೋವನ್ನು ಕೂಡ ಕಳಿಸಿ. ಮುಂದುಗಡೆ ಏನಾಗ್ತಿದೆ ಇಲ್ಲಿ ಸಮಸ್ಯೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಜೆಟ್ನಲ್ಲಿ 56,000 ಕೋಟಿಯಷ್ಟು ಹಣವನ್ನು ಮೀಸಲಿಟ್ಟಿದ್ರು ಈ ಗ್ಯಾರಂಟಿ ಯೋಜನೆಗೆ ಅಂತ ಹೇಳಿ. ಆ ಪ್ರಕಾರವಾಗಿ ಸರಾಗವಾಗಿ ನಡ್ಕೊಂಡು ಹೋಗಬೇಕಿತ್ತು. ಆದ್ರೆ ಇದೀಗ ವಿಪರೀತ ಸಮಸ್ಯೆ ಉಂಟಾಗಿ ಬಿಟ್ಟಿದೆ. ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ ಎನ್ನುವಂತಹ ಪರಿಸ್ಥಿತಿಗೆ ಬಂದು ತಲುಪಿಬಿಟ್ಟಿದೆ. ಏನೇನು ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಒಂದು, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಯೋಜನೆಗಳನ್ನ ಕೈಗೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ರಸ್ತೆಯಿಂದ ಹಿಡಿದು ಪ್ರತಿಯೊಂದು ಬೇರೆ ಬೇರೆ ಏನೇನು ಕೆಲಸ ಆಗ್ತವ ಯಾವ ಕೆಲಸವೂ ಕೂಡ ಆಗ್ತಾ ಇಲ್ಲ. ಮತ್ತೊಂದು ಏನಾಗಬಿಟ್ಟಿದೆ ಅಂದ್ರೆ, ಶಾಸಕರಿಗೆ ಅನುದಾನವೂ ಕೂಡ ಸಿಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷದ ಒಂದಷ್ಟು ಶಾಸಕರೇ ಅಲ್ಲಲ್ಲಿ ಅಸಮಾಧಾನವನ್ನ ತೋಡಿಕೊಳ್ತಾ ಇದ್ದಾರೆ.
ಹಾಗೆ ಪ್ರಮುಖವಾದಂಥ ಒಂದಷ್ಟು ನಾಯಕರು ಕೂಡ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಾಗ ಅಪಸ್ವರವನ್ನ ಎತ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆ ನಿಲ್ಲಿಸೋದು ಒಳ್ಳೆಯದು ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಈ ಎರಡು ವಿಚಾರ ಆಯ್ತಾ. ಮತ್ತೊಂದು ವಿಚಾರ ಏನಾಗಿದೆ, ತೀರಾ ತೀರಾ ಹಣದ ಸಮಸ್ಯೆ ಇದೀಗ ರಾಜ್ಯ ಸರ್ಕಾರಕ್ಕೆ ಉಂಟಾಗಿ ಬಿಟ್ಟಿದೆ. ಈ ಕಾರಣಕ್ಕಾಗಿ ಇದೀಗ ಗ್ಯಾರಂಟಿ ಯೋಜನೆಗಳು ಏನು ಬೇಕಾದರೂ ಆಗಬಹುದು ಎನ್ನುವ ಹಂತಕ್ಕೆ ತಲುಪುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅಂದ್ರೆ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಗ್ಯಾರಂಟಿ ಯೋಜನೆಯನ್ನ ಕೊಟ್ಟ ಮಾತಿನಂತೆ ಮುಂದುವರಿಸ್ಕೊಂಡು ಹೋಗಬೇಕು. ಗ್ಯಾರಂಟಿ ಯೋಜನೆ ಏನಾದರೂ ಸ್ಟಾಪ್ ಮಾಡಿಬಿಟ್ರೆ ಇಡೀ ದೇಶದಲ್ಲೇ ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಬಿದ್ದಂಗೆ ಆಗ್ಬಿಡುತ್ತೆ. ಮುಂದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಚುನಾವಣೆ ಬರ್ತಾ ಇದೆ, ಅದರ ಮೇಲೂ ಕೂಡ ಎಫೆಕ್ಟ್ ಆಗಬಹುದು ಎನ್ನುವ ಕಾರಣಕ್ಕಾಗಿ ಸದ್ಯಕ್ಕೆ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸುವಂತಹ ಯಾವುದೇ ಪ್ಲಾನ್ ಕೂಡ ಇಲ್ಲ. ನೀವು ಬೇರೆ ಬೇರೆ ಕಡೆಗಳಲ್ಲಿ ನೋಡಿದಂತೆ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ತಾ ಇಲ್ಲ. ಆದರೆ ಹಣವನ್ನ ಹೊಂದಿಸೋದಕ್ಕೆ ಒದ್ದಾಟ ಒದ್ದಾಟ. ಈ ಕಾರಣಕ್ಕಾಗಿ ಒಂದು ಕಡೆಯಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ಹಾಲಿನ ರೇಟ್ ಜಾಸ್ತಿ ಆಯಿತು, ಮದ್ಯದ ಬೆಲೆ ಜಾಸ್ತಿ ಆಯಿತು. ಈಗ ರಾಜ್ಯ ಸರ್ಕಾರ ಎಲ್ಲಿಗೆ ಹೋಗಿಬಿಟ್ಟಿದೆ ಅಂದ್ರೆ, 2013ರಲ್ಲಿ Siddaramaiah ನವರು ಒಂದು ಒಳ್ಳೆ ಯೋಜನೆಯನ್ನು ತಂದಿದ್ರು. ಯಾರಿಗೆ? SC STಗೆ ಸಂಬಂಧಪಟ್ಟ ಹಾಗೆ. ಆಗ ಅವರು ಹೇಳಬಿಟ್ಟಿದ್ರು, ಇದು ದಾಖಲೆಯ ಒಂದು ಯೋಜನೆ, ಯಾರು ಕೂಡ ಇಂಥದ್ದು ಮಾಡಿಲ್ಲ, ಇದೊಂದು ಇತಿಹಾಸದ ಪುಟವನ್ನ ಸೇರುವಂತಹ ಪ್ಲಾನ್ ಇದು ಎನ್ನುವ ರೀತಿಯಲ್ಲಿ Siddaramaiah ನವರು ಕೊಂಡಾಡಿದ್ರು. ಏನು ಅಂದ್ರೆ, ವರ್ಷಕ್ಕಿಂತಿಷ್ಟು ಅಂತೇಳಿ ಹಣವನ್ನ SC ST ಸಮುದಾಯದವರ ಅಭಿವೃದ್ಧಿಗೆ ಅಂತ ಮೀಸಲಿಡೋದು. ಆ ಪ್ರಕಾರವಾಗಿ ಈವಾಗಲೂ ಕೂಡ ಒಂದು 39,000 ಕೋಟಿಯಷ್ಟು ಹಣವನ್ನು ಮೀಸಲಿಟ್ಟಿದ್ರು. ಅದರಲ್ಲಿ ಇದೀಗ 14,282 ಕೋಟಿಯನ್ನ ಗ್ಯಾರಂಟಿ ಯೋಜನೆಗೆ ಅಂತ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ ಅಧಿಕೃತವಾಗಿ, ಅಫಿಷಿಯಲ್ ಆಗಿ. ಅಂದ್ರೆ ಕದ್ದು ಮುಚ್ಚಿ ಮಾಡೋದ್ರು ಇನ್ನೊಂದು ಮತ್ತೊಂದಂತಲ್ಲ, ಅಫಿಷಿಯಲ್ ಆಗಿ 14,282 ಕೋಟಿಯಷ್ಟು ಹಣವನ್ನ ಗ್ಯಾರಂಟಿ ಯೋಜನೆಗಳಿಗಾಗಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಇನ್ನು ಎಲ್ಲೆಲ್ಲಿಂದ ಹಣವನ್ನ ಎತ್ಕೊಂಡು ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಅಂದ್ರೆ ಬೇರೆ ಬೇರೆ ಪ್ಲಾನು, ಬೇರೆ ಬೇರೆ ಯೋಜನೆ, ಅದೆಲ್ಲಕ್ಕೂ ಕೂಡ ಕತ್ರಿ ಹಾಕಿ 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 ಈ ಗ್ಯಾರಂಟಿ ಯೋಜನೆಯನ್ನ ಶತಾಯಗತಾಯ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಇಂಥದ್ದೊಂದು ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಇದೀಗ ಹಣದ ಸಮಸ್ಯೆ ಉಂಟಾಗಿ ಬಿಟ್ಟಿದೆ. ಹಾಗಾದ್ರೆ Siddaramaiah ನವರು ಒಂದು ಮಾತನ್ನ ಹೇಳಿದ್ರಲ್ಲ, ಈಗ ನಾವು ನೆನಪು ಮಾಡ್ಕೊಳ್ಬಹುದು, 40% ಕಮಿಷನ್ ತಗೊಳ್ಳೋದಿಲ್ಲ, ಆಗೆಲ್ಲವೂ ಕೂಡ ಸರಿಯಾಗ್ಬಿಡುತ್ತೆ ಅಂತ. ಹಾಗಾದ್ರೆ ನಿಮ್ಮಲ್ಲಿ ಕಮಿಷನ್ ತಗೊಳ್ತಿದ್ದಾರೆ ಅಂತ ಆಗ್ಬಿಡುತ್ತೆ ಅಲ್ಲಿಗೆ. ನಿಮ್ಮಲ್ಲೂ ಕೂಡ ಒಂದಷ್ಟು ಮಂದಿ ಭ್ರಷ್ಟಾಚಾರವನ್ನ ಮಾಡ್ತಿದ್ದಾರೆ ಅಂತ ಆಗ್ಬಿಡುತ್ತೆ ಅಲ್ಲಿಗೆ. ನಿಮ್ಮಲ್ಲೂ ಕೂಡ ಒಂದಷ್ಟು ಹಗರಣಗಳು ನಡೀತಿದೆ ಅಂತ, ಈ ವಾಲ್ಮೀಕಿ ಹಗರಣ, ಮೂಡ ಹಗರಣ ಇಂಥದ್ದೆಲ್ಲವೂ ಕೂಡ ಗಮನಿಸ್ತಾ ಇದ್ದೀವಿ. ಹೀಗಾಗಿ ನೀವು ಗ್ಯಾರಂಟಿ ಯೋಜನೆಗೋಸ್ಕರ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ಎನ್ನುವ ರೀತಿಯಲ್ಲಿ ಆಯ್ತು. ಇನ್ನು ಹಾಗಾದ್ರೆ ಏನಿದು ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಯಾಕೆ ಸಮಸ್ಯೆ ಆಗ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈ ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸಿಕೊಂಡು ಹೋಗೋದು ಹೇಗೆ ಅಂತ ಸಲಹೆಯನ್ನ ಪಡೆಯೋದಿಕ್ಕೆ ಒಂದಷ್ಟು ತಜ್ಞರನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಹೊರಗಡೆಯಿಂದೆಲ್ಲ ತಜ್ಞರನ್ನ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಒಂದಷ್ಟು ಜನ ಸಲಹೆ ಕೊಟ್ಟಿದ್ರು, ನಮ್ಮಲ್ಲೇ IAS ಅಧಿಕಾರಿಗಳಿದ್ದಾರೆ, ರಿಟೈರ್ಡ್ ಆದವರು, ಈಗಲೂ ಕೂಡ ಒಳ್ಳೆ ನುರಿತಂತವ್ರು ಇದ್ದಾರೆ, ಅವರಿಂದ ನೀವು ಆರ್ಥಿಕ ಸಲಹೆಯನ್ನು ಪಡಿಬಹುದು ಅಂತೇಳಿ ಅದರ ಹೊರಗಡೆಯಿಂದ ಕರ್ಕೊಂಡು ಬಂದಿದ್ದಾರೆ. ಅವರು ಸಲಹೆಯನ್ನು ಕೊಟ್ಟಿದ್ದಾರಂತೆ, ನೀವು ವೈಜ್ಞಾನಿಕವಾಗಿ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸಿಕೊಂಡು ಹೋಗಿ, ಅರ್ಹರಿಗೆ ಮಾತ್ರ ಈ ಹಣ ತಲುಪುವಂತೆ ನೋಡಿಕೊಳ್ಳಿ ಅಂತ ಹೇಳಿ. ಏನಾಯ್ತು ಅಂದ್ರೆ, ಇವರು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಅತ್ಯುತ್ಸಾಹದಲ್ಲಿ ಈ ಗೃಹಲಕ್ಷ್ಮಿ ಹಣ ಆಗಿರಬಹುದು ಅಥವಾ ಬೇರೆ ಬೇರೆ ಹಣ ಆಗಿರಬಹುದು, ಎಲ್ರಿಗೂ ಹಾಕೋದಿಕ್ಕೆ ಶುರು ಮಾಡ್ಕೊಂಡ್ರು. ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿಲ್ಲ.
ಸರಿಯಾದಂಥ ಅರ್ಹರನ್ನು ಗುರುತಿಸುವಂತ ಕೆಲಸ ಆಗಿಲ್ಲ. ಎಲ್ರಿಗೂ ಹಣ ಹಣ ಅಂತ ಒಂದಷ್ಟು ತಲುಪಿಸುವಂತ ಕೆಲಸ ಆಗಿಬಿಡುತ್ತು. ಅದ್ರಲ್ಲಿ ನಿಜವಾಗ್ಲೂ ಅರ್ಹರಿದ್ದಾರೋ, ನಿಜವಾಗ್ಲೂ ಬಡತನದಲ್ಲಿದ್ದಾರೋ ಅದು ಯಾವುದನ್ನು ಕೂಡ ನೋಡಲಿಲ್ಲ. ಒಟ್ರಾಶಿ ಅವರಿಗೆ ಹಣ ಕೊಡುವಂತ ಕೆಲಸ ಆಗ್ಬಿಡುತ್ತೆ. ಯಾಕಂದ್ರೆ ನಾವು ಅಧಿಕಾರಕ್ಕೆ ಬಂದಿದ್ದೇವೆ, ಕೊಟ್ಟ ಮಾತನ್ನ ತಪ್ಪಬಾರದು ಅಂತ ಹೇಳಿ ತರಾತುರಿಯಲ್ಲಿ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂದುಬಿಟ್ರು. ಆದ್ರೆ ಈಗೇನಾಗ್ಬಿಟ್ಟಿದೆ, ತುಂಬಾ ಜನ ಅನರ್ಹರಿಗೂ ಈ ಹಣ ತಲುಪ್ತಾ ಇದೆ. ಈ ಗೃಹಲಕ್ಷ್ಮಿ ಯೋಜನೆ ವಿಚಾರದಲ್ಲಿ ಏನಾಗಿದೆ ಅಂದ್ರೆ ಅದು ಹೈಯೆಸ್ಟ್ ಅಮೌಂಟ್ ಹೋಗುತ್ತೆ, ಅಂದ್ರೆ 2000 ರೂಪಾಯಿ ಹಣ ಕೊಡುವಂತ ಯೋಜನೆ ಅಲ್ಲ. ಹೀಗಾಗಿ ಈಗ ಸದ್ಯ ಏನ್ ಮಾಡ್ತಿದ್ದಾರೆ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲವೂ ಕೂಡ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಇಡೀ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ಹಣ ಹೋಗಿದ್ದು 40% ಮಹಿಳೆಯರಿಗೆ ಮಾತ್ರ ಅಥವಾ ಮನೆಯ ಯಜಮಾನಿಯರಿಗೆ ಮಾತ್ರ, 60% ಮಂದಿಗೆ ಹೋಗಿಲ್ಲ. ಈ ಒಟ್ಟಾರೆಯಾಗಿ 100% ಹಣವನ್ನು ಕೊಡ್ತಿದ್ದಾರಲ್ಲ ಗೃಹಲಕ್ಷ್ಮಿಯರಿಗೆ, ಅದರಲ್ಲಿ 15% ಕಡಿತಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರಂತೆ. ಈ 40% ಯಾರ್ಯಾರಿಗೆ ಹಣ ತಲುಪಿದೆ ಅವರಿಗೆ ಮುಂದಿನ ದಿನಗಳಲ್ಲೂ ಕೂಡ ಹಣ ತಲುಪುತ್ತೆ, ಅದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. 60% ಮಂದಿ ಯಾರ್ಯಾರಿಗೆ ಬಾಕಿ ಉಳಿದಿದೆ ಅದರಲ್ಲಿ ಎಷ್ಟು ಮಂದಿಗೆ ಹಣ ಕಡಿತಗೊಳ್ಳುತ್ತೋ ಎಷ್ಟು ಮಂದಿಗೆ ಹೋಗುತ್ತೋ ಅನ್ನೋದು ಇದೀಗ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಅವರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗ್ತಾ ಇದೆ, ಫಲಾನುಭವಿಗಳನ್ನ ಇನ್ನಷ್ಟು ಕಡಿತಗೊಳಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗೆಲ್ಲರ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಿಜವಾಗ್ಲೂ ಅರ್ಹರು ಯಾರ್ಯಾರಿದ್ದಾರೆ, ತಲುಪಬೇಕಾದವ್ರು ಯಾರ್ಯಾರಿದ್ದಾರೆ, ಅವರಿಗೂ ನೀವು ನಿಲ್ಲಿಸ್ಬಿಡ್ಬೇಡಿ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಇದೀಗ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಇನ್ನು ಏನೇನು ಮಾಡುತ್ತೋ ಗೊತ್ತಿಲ್ಲ. ತಮ್ಮ ಸ್ವಾರ್ಥಕ್ಕೋಸ್ಕರ ಅಧಿಕಾರಕ್ಕೆ ಏರಲೇಬೇಕು ಎನ್ನುವಂಥ ಹಂಬಲದಿಂದ, ಅಧಿಕಾರಕ್ಕೆ ಏರಲೇಬೇಕು ಶತಾಯ ಗತಾಯ ಎನ್ನುವ ಕಾರಣಕ್ಕಾಗಿ ಈ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂದರು, ಭರ್ಜರಿಯಾದಂಥ ಭರವಸೆಯನ್ನ ಕೊಟ್ಟರು. ಆದರೆ ಇದೀಗ ಗ್ಯಾರಂಟಿ ಯೋಜನೆಯನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಹೆಣಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕಾರಣಕ್ಕಾಗಿ ತುಂಬಾ ಜನ ತಜ್ಞರು ಇದೀಗ ಸಲಹೆ ಕೊಡ್ತಿದ್ದಾರೆ, ಈಗಲೂ ಕಾಲ ಮಿಂಚಿಲ್ಲ, ಈಗಲೂ ವೈಜ್ಞಾನಿಕವಾಗಿ ಅರ್ಹರಿಗೆ ಮಾತ್ರ ತಲುಪುವಂತೆ ನೋಡಿಕೊಳ್ಳಿ ಅಂತ ಹೇಳಿ. ಹೀಗಾಗಿ ಗೃಹಲಕ್ಷ್ಮಿ ಯೋಜನೆಯ ವಿಚಾರದಲ್ಲಿ ಇದೀಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗ್ತಾ ಇದೆ. ಜೊತೆಗೆ ಅನ್ನಭಾಗ್ಯ ವಿಚಾರದಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ಇನ್ನು ಗೃಹಜ್ಯೋತಿ, ಶಕ್ತಿ ಯೋಜನೆ ಇವುಗಳ ವಿಚಾರದಲ್ಲಿ ಏನು ಯುವ ನಿಧಿ ಬೇರೆ ಇದೆ, ಅವುಗಳ ವಿಚಾರದಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ Siddaramaiah ಅಥವಾ ಸಂಬಂಧಪಟ್ಟಂತ ಸಚಿವರು ಕ್ಲಾರಿಟಿ ಕೊಟ್ಟರೆ ಜನರಿಗೆ ಒಂದು ಕ್ಲಾರಿಟಿ ಸಿಗ್ತಾ ಇತ್ತು. ಅಂದ್ರೆ ಯಾರು ಕೂಡ ಕ್ಲಾರಿಟಿ ಕೊಡದೆ ತಲೆ ಮರೆಸ್ಕೊಂಡು ಓಡಾಡ್ತಿದ್ದಾರೆ. ಇನ್ನೇನೋ ಮಾಧ್ಯಮದವರು ಪ್ರಶ್ನೆ ಮಾಡಕ್ ಹೋಗ್ಬಿಟ್ರೆ ಮಾಧ್ಯಮದವರ ಮೇಲೆ ಮುಗಿ ಬೀಳ್ದು ಬಿಡ್ತಾರೆ. ಉದಾಹರಣೆಗೆ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ತರದವರಂತೂ ಪ್ರಶ್ನೆ ಕೇಳ್ತಿದ್ದಂತೆ ಮುಗಿ ಬೀಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಹೋಗ್ತಿದೆಯಲ್ರಿ, ಹಾಗಲ್ರಿ, ಹೀಗಲ್ರಿ ಅಂತ ಹೇಳಿ. ನಾವು ಒಂದಷ್ಟು ರಾಜ್ಯದ ಜನರು ಮಾತಾಡಿಸಿದ್ರೆ ಇಲ್ಲ, ನಮಗೆ ಲೋಕಸಭಾ ಚುನಾವಣೆ ಆದ ನಂತರ ಹಣವೇ ಬರ್ತಿಲ್ಲ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ನೋಡೋಣ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತೇಳಿ. ನನ್ನ ಪ್ರಕಾರ ಸದ್ಯಕ್ಕಂತೂ ಗ್ಯಾರಂಟಿ ಯೋಜನೆ ನಿಲ್ಲೋದಿಲ್ಲ, ಆದರೆ ಒಳಗೊಳಗೆ ಒಂದಷ್ಟು ಜನರಿಗೆ ನಿಧಾನಕ್ಕೆ ನಿಲ್ಲಿಸ್ತಾ ಹೋಗ್ಬಿಡ್ತಾರೆ. ಅಂದ್ರೆ ಅಧಿಕೃತವಾಗಿ ಘೋಷಣೆ ಆಗಲ್ಲ, ಅಫಿಷಿಯಲ್ ಆಗಿ ಗ್ಯಾರಂಟಿ ಯೋಜನೆ ನಿಲ್ಲಿಸ್ತಿದ್ದೀವಿ ಅಂತ ಎಲ್ಲೂ ಕೂಡ ಘೋಷಣೆ ಆಗೋದಿಲ್ಲ. ಆದರೆ ಒಳಗೊಳಗೆ 100% ಬದಲಾಗಿ 80% ಮಂದಿಗೆ, ಅದು ಬರ್ತಾ ಬರ್ತಾ 60%, 40%, ಇನ್ನು ಈ ಅವಧಿ ಮುಗಿಯುವ ಸಂದರ್ಭದಲ್ಲಿ 20% ಬಂದು ಕೊನೆಯದಾಗಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈ ರೀತಿ ಆಗೋದಂತೂ ಖಚಿತ. ಯಾಕಂದ್ರೆ ರಾಜ್ಯ ಸರ್ಕಾರ ಹಣಕ್ಕೋಸ್ಕರ ಆ ಪರಿಯಾಗಿ ಹೆಣಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.